ಆಗ ಗೌಡ್ರೆ, ಗೌಡ್ರೆ, ಇದು ಹೋಗ್ತಿರೋದು ನಮ್ಮ ರಂಗಜ್ಜನ ಮಗ ಕುಮಾರಣ್ಣ ಅಲ್ವೇನ್ರಿ ಗೌಡ್ರೆ? ಎಲ್ಲ ಹ್ಞೂ ಕಂಡ್ಲಾ ಜಗಣ್ಣ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತಿದ್ಯಾ ನೀನು? ಹಂಗಾರೆ ನಿನಗೆ ಇವನ್ ಕುಮಾರಣ್ಣ ಗೊತ್ತಾಗ್ತಿಲ್ವಾ ನಿನಗೆ? ಪರವಾಗಿಲ್ಲ ಕಣೋ ನೀನು ಒಂಥರ. ಆ ಏನು ಗೊತ್ತಿದ್ದು ಕೇಳ್ತೀಯೋ ಗೊತ್ತಾಗ್ದಲೇ ಕೇಳ್ತೀಯೋ ಒಂದು ಗೊತ್ತಾಗಲ್ಲಪ್ಪ ನನಗಂತೂ. ಆ ಹಂಗ್ ಕೇಳ್ತಿರ್ತೀಯ. ಆ ಲೇ ಪಾಪ ಕುಮಾರಣ್ಣ, ಇದೆಲ್ಲೆಲ್ಲ ಹೋಗ್ತಿದ್ಯಾ? ಇಲ್ಕಂಡ್ರಿ ಗೌಡ್ರೆ, ನನಗೆ ಇಲ್ಲಿಂದ ಯಾರಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ನಿಮ್ ಕೇಳ್ದೆ ಅಷ್ಟೇಯ. ಹ್ಞೂ ಲೇ ಕುಮಾರಣ್ಣ, ಕುಮಾರಣ್ಣ ಎಲ್ಲ ಹೋಗ್ತಿದ್ಯೋ? ಆಗ ಇದ್ಯಾಕಪ್ಪ ನಮ್ ಜಗಣ್ಣ ಗೌಡ್ರಿ ಹಿಂಗ್ ಕೂಕಣ್ತಿದಾರೆ? ಆ ಯಾಕ್ರಿ ಗೌಡ್ರಿ? ಇಲ್ಲೇ ಮಂತ ಹೋಗ್ತಿದ್ದೆ. ಹೌದನ್ನು, ಏನ್ ತೋಟ ತಾವ ಬಂದಿದ್ದೆಲ್ಲ ಮಗ? ಇದ್ಯಾಕೆ ಇವತ್ತೇನು ನೀನು ಬಂದ್ಬಿಟ್ಟಿದೆಯಲ್ಲ ತೋಟ ತಾವ? ನಿಮ್ಮಪ್ಪ ಎತ್ಲಾಗೋಯ್ತು, ರಂಗಜ್ಜ ಕಾಣ್ತಾನೆ ಇಲ್ಲ ಬೆಳಿಗ್ಗೆಯಿಂದ, ಏನ್ ಸಮಾಚಾರ? ಎತ್ಲಾಗ ನೆಂಟ್ರ ಗಿಂಟ್ರ ಮನೆಗೆಲ್ಲಾರ ಒಲ್ಟ್ ಗಿಲ್ಟ್ನ ಏನಪ್ಪ ನಮ್ ರಂಗಜ್ಜು? ಏನಿಲ್ಲ ಕಣ್ರಿ ಗೌಡ್ರೆ, ಹ್ಞೂ ನೆಂಟ್ರ ಮನೆಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಮಂತಾವ್ಲ ಇದಾರೆ, ಆರಾಮಾಗಿ ಮಲ್ಕೊಂಡಿದ್ದಾರೆ. ಹ್ಞೂ ಯಾಕ ಅವರಿಗೆ ಒಂದೆರಡು ದಿವಸದಿಂದ ಹುಷಾರಿಲ್ಲ ಕಣ್ರಿ ಗೌಡ್ರೆ. ಹ್ಞೂ ಆರಾಮಾಗಿ ಇದ್ರು, ಆಸ್ಪತ್ರೆಗೆಲ್ಲ ತೋರಿಸ್ಕೊಂಡ್ ಬಂದಿದ್ರು. ತಿರ್ಗಾ ಯಾಕ ಇವತ್ತು ಬೆಳಿಗ್ಗೆ ಯಾಕ ಮೈ ಕೈ ನೋವು ಆಗ್ತೈತೆ, ಯಾಕ ಚಳಿ ಚಳಿ ಜ್ವರ ಆಗಂಗ್ ಬರ್ತೈತೆ, ಹಂಗೆ ಹಿಂಗೆ ಅಂತ ಹೇಳಿರು. ಅದಕ್ಕೆ ಅತ್ಲಾಗೆ ಬಿಡಪ್ಪ ಅತ್ಲಾಗ ನಾನು ಇವತ್ತು ಟ್ಯಾಕ್ಟ್ರಿಗೆ ಹೋಗ್ಬೇಕಿತ್ತು, ಒಂದ್ ಸ್ವಲ್ಪ ಉಕ್ಕಿ ಹೊಡೆಯೋದೆಲ್ಲ ಇತ್ತು. ಹ್ಞೂ ರೋಟ್ರಿ ಎಲ್ಲ ತಗೊಂಡು ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕೆಲಸ ಇತ್ತು ನನ್ಗೂನು. ಆದ್ರೂನು ಅಪ್ಪಯ್ಯ ಬೇರೆ ಹುಷಾರಿಲ್ಲ ಅಂತ ಹೇಳಿರಲ್ಲ ಅತ್ಲಾಗೆ, ತಿರ್ಗಾ ಜ್ವರ ಗಿರ ಬಂದೋತು ಅಂತ ಅತ್ಲಾಗೆ, ಇಲ್ಲ ಇವತ್ತು ಹಸ್ಗಳನ್ನೆಲ್ಲ ನಾನೇ ಬಿಟ್ಕೊಂಡು ಹೋಗ್ತೀನಿ ಕಣಪ್ಪ, ನೀನು ಮಂತಾವ್ಲೆ ಇರೋ, ಎಲ್ಲೂ ಹೋಗಕ್ ಹೋಗ್ಬೇಡ, ಒಂದ್ 2 ದಿವಸ ಆರಾಮಾಗಿ ರೆಸ್ಟ್ ತಗೊಳಕ್ಕೆ ಹೇಳಿರು ಡಾಕ್ಟ್ರುನು. ಅದಕ್ಕೆ ಅತ್ಲಾಗೆ ಸುಮ್ಕೆ ಅತ್ಲಾಗ ಮಂತಾವ್ಲೆ ಇರ್ಲಿ, ತೋಟದ ಕಡೆನೂ ಎಲ್ಲೂ ಓಡಾಡೋದ್ ಬೇಡ, ಥಂಡಿ ಗಾಳಿ ಬೇರೆ ಬೀಸ್ತಿರುತ್ತೆ ಅಂತ ಮಂತಾವ್ಲೆ ಇದಾರ್ ಕಣ್ರಿ ಗೌಡ್ರೆ. ಹ್ಞೂ ಎಲ್ಲೂ ಏನು ಹೋಗಿಲ್ಲ. ಯಾಕಲ್ಲ ಹಂಗಾರೆ ರಂಗಪ್ಪಂಗೆ ಹುಷಾರಿಲ್ಲ ಅನ್ನು? ಅದಕ್ಕೆ ಮತ್ತೆ ಬೆಳಿಗ್ಗೆಯಿಂದ ಕಾಣಿಸ್ತಿರಲಿಲ್ಲ ಅವನು. ಆದ್ರೂ ಅನ್ಕಂಡೆ ನಾನು, ಏನೋ ಆಗಿರುತ್ತೆ ರಂಗಪ್ಪಂಗೆ, ಇಲ್ಲ ನೆಂಟ್ರ ಮನೆಗೆ ಹೋಗಿರ್ತಾನಿಲ್ಲ, ಕಾಯಿಲೆ ಪಾಯಿಲೆ ಬಿದ್ದಿರ್ತಾನ ಅನ್ಕಂಡೆ. ಹಂಗೆ ಆಗೈತ್ ನೋಡು. ಎಲ್ಲ ನಿಮ್ಮ ಅಪ್ಪ ಒಂದ್ ಗಳಿಗೆ ಸುಮ್ಕಿರಲ್ಲ ಕಣ್ ಹೇಳು. ಹ್ಞೂ ಮಳೆ ನೋಡಲ್ಲ, ಚಳಿ ನೋಡಲ್ಲ, ಬಿಸಿಲು ನೋಡಲ್ಲ, ಗಾಳಿ ನೋಡಲ್ಲ, ಸುಮ್ಕೆ ಕೆಲಸ ಮಾಡ್ತಾನೆ ಇರ್ತಾನೆ. ವಯಸ್ಸಾಯ್ತಂತ ಒಂದ್ ಸ್ವಲ್ಪನಾದ್ರೂನು ಆರೋಗ್ಯ ನೋಡ್ಕೊಳನಂತ ಜ್ಞಾನ ಐತ ಅವನಿಗೆ. ನಾವು ಹೇಳಿ ಹೇಳಿ ಸಾಕಾಗೋಯ್ತು ಕಣಪ್ಪ ಅತ್ಲಾಗಿ. ಹ್ಞೂ ನಿಮ್ಮಪ್ಪ ಏನ್ ತಲೆಗೆ ಹಾಕಣಲ್ಲ, ಏನ್ ಮಾಡೋಣ? ಹಾ ಅದಿರ್ಲಿ, ಇವಾಗ ಹುಷಾರಾಗಿದಂತಾನೆ, ಆರಾಮಾಗಿದಾನ? ಗೌಡ್ರೆ ಆರಾಮಾಗಿ ಇದಾರೆ, ತೊಂದ್ರೆ ಏನಿಲ್ಲ, ಭಯ ಪಡೋದೇನಿಲ್ಲ. ಹ್ಞೂ ಏನಂದ್ರೆ ರೆಸ್ಟ್ ತಗೋಬೇಕಂತ ಹೇಳಿದ್ರಲ್ಲ ಡಾಕ್ಟ್ರು ಆಸ್ಪತ್ರೆಲಿ, ಅದಕ್ಕೆ ಒಂದೆರಡು ದಿವಸ ಎಲ್ಲೂ ಹೋಗೋದ್ ಬೇಡ ಅಂತ ನಾನೇ ಸುಮ್ಕಾಗಿದ್ದೀನಿ ಅತ್ಲಾಗಿ. ಹ್ಞೂ ನಾನೇ ಅತ್ಲಾಗ ಮನೆ ಕೆಲಸ ಎಲ್ಲ ಮಾಡ್ಕಣ, ನಿನ್ನೆ ಹಸ್ಗಳೆಲ್ಲ ನೋಡ್ಕಣನ, ಅಪ್ಪ ಹಿಂಗೇನ್ ಕಳ್ಸೋದು ಬೇಡ ಅಂತ ಸುಮ್ಕಾಗಿದ್ದೀನಿ. ಇನ್ನೇ ಅಲ್ಲೇ ಹೊಲ್ಟಿದ್ರು ಅಲ್ಲೇ. ಹ್ಞೂ ಇಲ್ಕಳ್ಳ ಮಗ ಒಂದ್ ರೇಟು ತೋಟತ್ತಾವ ಹೊಲತ್ತಾವೆಲ್ಲ ರಾಗಿ ಸಸಿಗಳೆಲ್ಲ ನೋಡ್ಕೊಂಬರ್ಬೇಕು, ಸುಮ್ಕಿರು ನಿನಗ್ ಗೊತ್ತಾಗಲ್ಲ, ನಾನು ಬರ್ತೀನಿ ಅಂತ ಹೇಳ್ತಿದ್ರು. ಹ್ಞೂ ಬೇಡ ಕಣ್ ಸುಮ್ನಿರಪ್ಪ ಅಂತ ಹೇಳಿ ಹ್ಞೂ ನಾನೇ ಬಂದೆ ಕಣ್ರಿ ಗೌಡ್ರೆ, ಏನ್ ಮಾಡೋಣ. ಅದಿರ್ಲಿ ಕಣ್ರಿ ಗೌಡ್ರೆ, ನೀವ್ ಈ ಕಡೆ ಎಲ್ಲೋ ಹೋಗ್ತಿರಂಗಿದ್ದೀರಾ ಜಗಣ್ಣನ್ ಜೊತೆ? ಇದ್ಯಾಕ್ಲ ಜಗಣ್ಣ ಎಲ್ಲ ಹೋಗ್ತಿರಂಗಿದ್ದೀರಾ? ಎಲ್ಲಿ ಹೋಗ್ತಿರೋದು? ಹಾ ಎಲ್ಲೋಗನ ಕುಮಾರಣ್ಣ, ಇಲ್ಲೇ ಒಂದ್ರಿಟ್ಟು ನಮ್ ತೋಟತ್ತ ಹೋಗ್ತಿದೀವಿ. ಯಾಕೆ ನಮ್ದು ಮೋಟ್ರೆ ಆನ್ ಆಗ್ತಿಲ್ಲ ಕಣ್ಲ? ನೀರು ಬಿಡೋಣಂತ ಹೋಗ್ಬಿಟ್ಟು ಆನ್ ಮಾಡ್ತೀನಿ, ಯಾಕ ಮೋಟ್ರೆ ಆನ್ ಆಗ್ತಿಲ್ಲ, ಅದೇನ್ ಸಮಸ್ಯೆ ಆಗೋಯ್ತು ಏನೋ ಒಂದು ಗೊತ್ತಿಲ್ಲ. ಅದಕ್ಕೆ ಒಂದ್ರೇಟು ಅದೇ ಒಂದು ಅದು ಮೋಟ್ರ್ ರಿಪೇರಿ ಮಾಡ್ತಾರಲ್ಲ ಅವರಿಗೆ ಕರೆದು ತೋರ್ಸೋಣಂತ ಒಂದ್ ಸ್ವಲ್ಪ ಹೋಗ್ತಿದೀನಿ. ಹ್ಞೂ ಹೌದನ್ನಪ್ಪ, ಅದೇನಾಯ್ತೆ ಹಂಗಾರೆ, ಏನ್ ಸಮಸ್ಯೆ ಆಗಿರ್ಬೇಕು? ಯಾಕೆ ನೀರ್ ಬಿಟ್ಟಿರಲ್ಲ ಅನ್ನು ನೀನು? ವಾ, ಎತ್ಲಾಗಿಂದ ಬಿಡೋಂಕಣ್ ಹೇಳು. ಹ್ಞೂ, ಒಂದ್ 15-20 ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಇಟ್ಕೊಂಡೈತೆ, ಅದೇ ತ್ಯಾವ ಕುಂತೈತೆ. ಇನ್ ಎತ್ಲಾಗಿಂದ ನೀರ್ ಬಿಡೋನ್ ಹೇಳು. ಅದಕ್ಕೆ ಮೋಟ್ರೆ ಆನ್ ಮಾಡಿರಲ್ಲ, ಅಲ್ಲೇ 15-20 ದಿವಸದ ಮೇಲಾಯ್ತು. ಹ್ಞೂ, ನೀರಿರುವಾಗ್ಲೇ ಸುಮ್ನೆ ಯಾಕೆ ನೀರ್ ಬಿಡೋಣಂತ. ಆದ್ರೂ ಅಲ್ಲೇ 15-20 ದಿವಸದ ಮೇಲಾಯ್ತಲ್ಲ, ಮೋಟ್ರ್ ಆನ್ ಮಾಡಿ ನೋಡ್ಕೊಂಬರೋಣ ಒಂದ್ರೇಟು ಹೋಗ್ಬಿಟ್ಟು ಮೋಟ್ರನಾರ ಆನ್ ಮಾಡಿ ನೋಡೋಣ, ಏನಾರ ಪ್ರಾಬ್ಲಮ್ ಗಿಬ್ಲಮ್ ಆದತ್ತು ಅಂತ ಹೋಗಿ ನೋಡಿದ್ರೆ ಅನ್ಕಂಡಂಗೇನೆ ಮೋಟ್ರೆ ಆನ್ ಆಗ್ತಿಲ್ಲ ನೋಡು. ಅದೇನ್ ಸಮಸ್ಯೆ ಆಗೈತೋ ಏನೋ ಒಂದು ಗೊತ್ತಿಲ್ಲ. ಅದಕ್ಕೆ ಇವ್ರಿಗೆ ಕರ್ಸಿದೀವಿ. ಹ್ಞೂ, ಗೌಡ್ರು ಬರ್ತೀವಂತ ಹೇಳಿರು, ನಾವು ಗೌಡ್ರು ಹೋಗ್ತಿದೀವಿ ಒಂದ್ರೇಟು. ಹ್ಞೂ ದನ್ನಪ್ಪ ಹಂಗಾರೆ. ಹ್ಞೂ ಸರಿ ಕಣ, ಆಯ್ತು ತೋರ್ಸು ಹೋಗು. ಹ್ಞೂ ಬರ್ತೀರಂತಿದಾರೆ ಅಂದ್ಮೇಲೆ ಬರ್ತಾರ ಅವ್ರು, ನೋಡ್ತಾರೆ ಕಣ ಹೋಗು. ಅವ್ರಿಗಂದ್ರೆ ಅನುಭವ ಇರುತ್ತೆ, ಏನ್ ಪ್ರಾಬ್ಲಮ್ ಆಗಿರುತ್ತಂತ ಕರೆಕ್ಟಾಗಿ ನೋಡಿ ಹೇಳ್ತಾರೆ. ಹ್ಞೂ, ನಮ್ಗವೆಲ್ಲ ಗೊತ್ತಾಗಲ್ಲ, ಒಂದ್ ಸ್ವಲ್ಪ ದೂರನೇ ನಿಂತ್ಕೊಳ್ರಪ್ಪ, ನೀವೇನು ಅದೆಲ್ಲ ಮುಟ್ಟಕ್ ಗಿಟ್ಟಕ್ ಏನು ಹೋಗ್ಬೇಡ್ರಿ, ಅವ್ರಿಗೆಲ್ಲ ಅನುಭವ ಇರುತ್ತೆ, ಅವ್ರು ನೋಡ್ಕೊಳ್ತಾರೆ, ಸರಿನಾ? ಮಳೆ ಬೇರೆ ಬಂದಿರುತ್ತೆ, ಒಂದ್ ಸ್ವಲ್ಪ ಕರೆಂಟಿಂಗ್ ಕೆಲಸ, ನಾವೆಲ್ಲ ಅವೆಲ್ಲ ಗೊತ್ತಿಲ್ಲದಲ್ಲ ಅಂದ್ಮೇಲೆ ನಾವೆಲ್ಲ ಮುಟ್ಟಕ್ ಹೋಗ್ಬಾರ್ದು. ಹ್ಞೂ ಇಲ್ಲ ಕುಮಾರಣ್ಣ, ನಾನು ಹೇಳಿದೀನಿ. ಹ್ಞೂ, ಮೋಟ್ರ್ ರಿಪೇರಿ ಮಾಡೋರ್ಗೆ ಕರ್ಸ್ಬಿಟ್ಟು ಅದೇನ್ ತೋರ್ಸಪ್ಪ, ನೀನೇನು ಮಾಡಕ್ ಹೋಗ್ಬೇಡ ಅಂತ ಹೇಳಿದೀನಿ. ಹ್ಞೂ, ಅದಕ್ಕೆ ನಾನು ಹೋಗ್ತಿರೋ ಸುಮ್ಕಿರು. ಸರಿ ಕಣ್ರಿ ಗೌಡ್ರೆ, ಆಯ್ತು. ಹ್ಞೂ, ನಾನು ಬರೋಣ, ಒತ್ತಾಯ್ತು ನನ್ಗೆ. ಹ್ಞೂ, ನಮ್ಮ ಅಮ್ಮಯ್ಯ ಬೇರೆ ಇಲ್ಲ ಕಣ್ರಿ ಗೌಡ್ರೆ. ಹ್ಞೂ, ನಮ್ಮ ತಮ್ಮನ ಮನೆಗೆ ಬೇರೆ ಹೋಗಿದ್ದಾರೆ, ಅಪ್ಪಯ್ಯ ಬೇರೆ ಕಾಯಿಲೆ ಆಗಿ ಮಲ್ಕೊಂಡಿದ್ದಾರೆ. ತಿರ್ಗಾ ಜ್ವರ ಗಿರ ಏನಾರು ಬಂದಿದ್ರೆ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬೇರೆ ಆಸ್ಪತ್ರೆಗೆ ಬೇರೆ ತೋರ್ಸ್ಕೊಂಬರ್ಬೇಕು. ಮಂತವ ಕೆಲ್ಸಗಳು ಬೇರೆ ಜಾಸ್ತಿ. ಹ್ಞೂ, ನಮ್ಮ ಅಮ್ಮಯ್ಯ ಇಲ್ದಿದ್ದಕ್ಕೂ ಅದಕ್ಕೂ ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕಣ್ರಿ ಗೌಡ್ರೆ. ಅನ್ನಪ್ಪ ವಿಷಯ ನನಗೆ ಗೊತ್ತೇ ಇಲ್ಲ ಕಣ್ ಹೇಳಪ್ಪ. ಹಂಗಾರೆ ಗೌರಮ್ಮ ಕಿರೆ ಮಗನ ಹತ್ರ ಹೋಗಿದಾರನ್ನು, ಕಿರೆ ಮಗ ಸೊಸೆ ಹತ್ರ ಅಲ್ಬೋದಲ್ಲ ಪಾಪ? ಏನು ಸಮಾಚಾರ? ಈ ಗೌರಿ ಹಬ್ಬ ಬೇರೆ ಬರ್ತೈತೆ, ಈ ಟೈಮಲ್ಲೇ ಈ ಗೌರಜ್ಜಿ ಅಲ್ಲಿ ಹೋಗೈತಲ್ಲ, ಏನ್ ಸಮಾಚಾರ ಅಂತ? ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬಿಟ್ಟೈತಲ್ಲ. ನಿಲ್ಕಂಡ್ರಿ ಗೌಡ್ರೆ, ಇವ್ ನನ್ನ ತಮ್ಮ ಬಂದಿದ್ನಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇಬ್ರು ಗಂಡ ಹೆಂಡತಿ ಇಬ್ರಾಳು ಬಂದಿದ್ರು. ಈ ಹುಡುಗಿಗೆ ಬಲು ಇಷ್ಟ. ಹ್ಞೂ, ನಮ್ಮೂರು, ನಮ್ ತೋಟ, ನಮ್ ಹೊಲ ಗದ್ದೆ, ನಮ್ಮೂರ್ ಜನ ಅಂದ್ರೆ ಬಲು ಇಷ್ಟ ಪಾಪ ಅವಳಿಗೆ. ಮೊದ್ಲಿಂದಾನು ಟೌನಲ್ಲೇ ಬೆಳೆದಿರೋದು, ನಮ್ಮ ಹಳ್ಳಿ ಜನ ಹಳ್ಳಿ ವಾತಾವರಣ ಅಂದ್ರೆ ಸಖತ್ ಇಷ್ಟ ಆ ಹುಡುಗಿಗೆ. ಏನ್ ಮಾಡ್ತೀರಾ, ಇಲ್ಲಿ ಬಂದ್ರೆ ಅವಳು ಪಾಪ ಬೆಂಗಳೂರ್ ಕಡೆ ಹೋಗೋದಕ್ಕೆ ಮನ್ಸ್ ಮಾಡಲ್ಲ, ಅಷ್ಟು ಖುಷಿಯಾಗಿರ್ತಾರೆ ಇಲ್ಲಿ. ಇವನು ನನ್ನ ಕೆಲ್ಸ ಐತಿ ಅಂತ ಬೇರೆ ಇವನು ಹೊಲ್ಟ್ ನಿಂತ ಅವತ್ತು ಮಾರನೇ ದಿವಸನೇ, ಹಬ್ಬದ ಮಾರನೇ ದಿವಸ. ಅದಕ್ಕೆ ಅಮ್ಮಯ್ಯ ಇದ್ದಿದ್ದು, ಆ ಹುಡುಗಿಗೆ ಇರೋದಕ್ಕೆ ಇಷ್ಟ ಐತೆ, ಒಂದ್ ವಾರ ಬಿಟ್ಕೊಂಡು ನಾವು ಕರ್ಕೊಂಬರ್ದ್ ಬಿಟ್ಟು ಹೋಗ್ತೀನಿ, ನೀನ್ ಹೋಗಪ್ಪ ಅದೇನ್ ಕೆಲ್ಸ ನೋಡ್ಕ ಅಂತ ಹೇಳ್ ಕಳ್ಸಿದ್ರು. ಅದಕ್ಕೆ ಒಬ್ರಿಗೆ ಇನ್ನೇನ್ ಕಳ್ಸೋದಂತ ಜೊತೆಲಿ ಅಮ್ಮಂಗ್ ಕಳ್ಸಿದೀವಿ. ಹ್ಞೂ, ಅಮ್ಮನು ಹೋಗಿ ನಾಳೆ ನಾಡ್ದ್ರಲ್ಲಿ ಬರ್ತೀನಿ ಕಂಡ್ಲ ಮಗ, ಅಲ್ಲಿ ಬೆಂಗಳೂರಿಗೆ ಬರ್ಲಿಲ್ಲ ಬರ್ಲಿಲ್ಲ ಅಂತ ನಿನ್ ತಮ್ಮ ಬೇಜಾರು ಮಾಡ್ಕೊಳ್ತಿದ್ದ, ಅವರಿಗೆಲ್ಲ ನೋಡಿ ಮಾತಾಡ್ಸ್ಕೊಂಡು ಬರ್ತೀನಿ ಸುಮ್ಕಿರು ಅಂತ ಹೇಳಿ ಹೋಗಿದ್ದಾರೆ. ಅದಕ್ಕೆ ಹೋಗಿದ್ದಾರೆ ಕಣ್ರಿ ಗೌಡ್ರೆ. ಹ್ಞೂ ಇನ್ನೇನು ಅವನು ಕುಮಾರಣ್ಣ ನಮ್ಮ ಹುಡುಗ ರಮೇಶನು ಇನ್ನೇನು ಅಮ್ಮಂಗೆ ಅಲ್ಲಿಂದ ಟ್ರೈನ್ ಹತ್ಸಿರೆ ಸೀದಾ ಇನ್ನೇನು ತಿಪ್ಟೂರಿಗೆ ಬಂದು ಇಳಿತಾರೆ. ಈ ಕಡೆ ನಾನು ರೈಲ್ವೆ ಸ್ಟೇಷನಿಂದ ಅಮ್ಮಂಗೆ ಹೋಗಿ ಕರ್ಕೊಂಬರ್ತೀನಿ. ಹ್ಞೂ ಇರ್ಲಿ ಕಣ್ ಬಿಡ್ಲಾ ಕುಮಾರಣ್ಣ. ಓ ಪಾಪ ಗೌರಜ್ಜಿ ಇನ್ನೇನು ಗೌರಜ್ಜಿಗೂ ರಂಗಜ್ಜಿಗೂ ಇನ್ನೇನು ವಯಸ್ಸಾಯ್ತಾ ಬಂತು, ವಯಸ್ಸಾದ ಕಾಲಕ್ಕೆ ಹೆಂಗ ಮಕ್ಳು ಮೊಮ್ಮಕ್ಳಲ್ಲೆಲ್ಲ ತಿರ್ಗಾಡ್ಕೊಂಡು ಆರಾಮಾಗಿ ಚೆನ್ನಾಗಿರ್ಲಿ ಕಣ್ ಬಿಡಪ್ಪ. ಓ ಸರಿ ಕಣ್ಲ ಮಗ, ಆಯ್ತು ಗೊತ್ತಾಯ್ತು ಬೇರೆ ಅಂತ ಹೇಳ್ತಿದ್ಯಾ, ಹೋಗು ನೋಡೋಣ. ರಂಗಜ್ಜಿಗೆ ಆಮೇಕಿಂದ ಬೇಕಾದ್ರೆ ಪುರ್ಸೊತ್ತಾದ್ರೆ ಬಂದು ಒಂದ್ ಗಳಿಗೆ ಮಾತಾಡ್ಸ್ಕೊಂಡ್ ಬರ್ತೀವಿ. ಇನ್ನೇನು ಈ ಕಡೆ ಇನ್ನೇನು ಬರಲ್ಲ ಅಂತ ಬೇರೆ ಹೇಳ್ತಿದ್ಯಲ್ಲ ತೋಟದ ಕಡೆ, ಬೆಳಿಗ್ಗೆಯಿಂದ ಬೇರೆ ಸಿಕ್ಕಿರಲ್ಲದಕ್ಕೂ ಅದಕ್ಕೂ ನಮಗೂ ಬೇಜಾರಾಗ್ತೈತೆ. ಹ್ಞೂ ಸರಿ ಕಣ, ಆಯ್ತು ಹೋಗಪ್ಪ. ಹಂಗೇನಾರು ಜ್ವರ ಗಿರ ಬಂದ್ರೆ ಕರ್ಕೊಂಡೋಗಪ್ಪ ಆಸ್ಪತ್ರೆಗೆ. ಮತ್ತೆ ಹ್ಞೂ ಅವನು ರಂಗಪ್ಪ ಏನ್ ತಲೆನೇ ಕೆಡ್ಸ್ಕೊಳಲ್ಲ ಅವನು, ಯಾ ಒಂದ್ ಮಾತ್ರೆ ನುಂಗಿರೆ ಆರಾಮಾಗ್ತೀನಿ ಅಂತ ಸುಮ್ಕಾಗ್ಬಿಡ್ತಾನೆ. ಬೈದು ಆಸ್ಪತ್ರೆ ಕರ್ಕೊಂಡೋಗ್ಲ ಮಗ. ಹಾ ಮತ್ತೆ ಸುಮ್ನಾಗ್ಬಿಟ್ಟಿಯ ನೀನು ನಿಮ್ಮ ಅಪ್ಪ ಏನ್ ಮಾತು ಕೇಳ್ಕೊಂಡ್ಬಿಟ್ಟು. ಕಣ್ರಿ ಗೌಡ್ರೆ, ನಾನೇನು ಉದಾಸೀನ ಏನು ಮಾಡಕ್ಕೂ ಆಗಲ್ಲ, ನೋಡ್ತೀನಿ ಇವಾಗ ಆರಾಮಾಗಿದಾರಂದ್ರೆ ಪರವಾಗಿಲ್ಲ. ತಿರ್ಗಾ ಏನಾರು ಜ್ವರ ಗಿರ ಬಂದಿದೆ ಅಂದ್ರೆ ಸೀದಾ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಕಣ್ ಹೇಳ್ರಿ.
ಪಾಪ ಲೇ ಸುನಿಲ, ಪಾಪ ಲೇ, ಏನ್ ಮಾಡ್ತಿದ್ಯಪ್ಪ? ಬಾರಪ್ಪ ಇಲ್ಲಿ ಒಂದ್ರೇಟು.
ಯಾಳಾದ್ ಕೆಮ್ಮು ಇವತ್ತೇನ್ ಕಡಿಮೆ ಆಗಲ್ಲ ನನಗೆ. ಕೆಮ್ಮಿ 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 ಅದೆಲ್ಲ ನೋವು ಬಂದ್ಬಿಡ್ತು. ಯಾಕಮ್ಮ ಹಿಂಗ್ ಕೂಕಣ್ತಿದ್ಯೋ? ಒಳಗಡೆಕೇನೋ ಮಾಡ್ತಿದ್ದ ಕಣಮ್ಮ, ಅವನೇನೋ ಓದ್ಕಣದು ಏನೋ ಮಾಡ್ಕಣ್ತಿದ್ದು. ಹ್ಞೂ ಅದಕ್ ನಾನೇ ಬಂದೆ. ಯಾಕೆ ತಾಯಿಯೇ, ಯಾಕೆ ಏನ್ ಬೇಕಿತ್ತು?
ಕಣಮಾಮ, ಇವಾಗ ಇನ್ನೂ ಟಾನಿಕ್ ಎಲ್ಲ ಕುಡಿದ್ರೆ ಹುಷಾರಾಗಿಲ್ವಾ? ಇನ್ನು ಕೆಮ್ಮು ಕಡಿಮೆ ಆಗಿಲ್ವೇನ ಮಾಮ?
ಇಲ್ ಕಣಮ್ಮ, ಮಾತ್ರೆ ಟಾನಿಕು ಎಲ್ಲ ನಿಮ್ದೆ ಕಣಮ್ಮ, ಆದ್ರೂನು ಯಾಕ ಕಡಿಮೆನೇ ಆಗಂಗಿಲ್ಲ ಇದ್ ಕೆಮ್ಮು. ಅದೇನಾಗ್ತೈತೋ ಏನೋ ಒಂದು ಗೊತ್ತಾಗ್ತಿಲ್ಲ. ಎದೆ ಕೆಮ್ಮಿ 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 ಎದೆ ಎಲ್ಲ ನೋವು ಬಂದ್ಬಿಟ್ಟೈತೆ ಕಣಮ್ಮ, ನನ್ ಕೈಲೂ ತಡಿಯಕ್ ಆಗ್ತಿಲ್ಲ. ಹ್ಞೂ ಸುಸ್ತಾಗಂಗ ಆಗ್ತೈತೆ.
ಹೌದೇನ ಮಾಮ? ಮಾಮ ಇವಾಗ ಏನ್ ಮಾಡೋಣ? ಜ್ವರ ಕಡಿಮೆ ಆಗಿಲ್ವೇನ ಮಾಮ? ಹಂಗಾರೆ ಜ್ವರನೂ ಕಡಿಮೆ ಆಗಿಲ್ವಾ? ಆ ಕೆಮ್ಮು ಜ್ವರ ಎಲ್ಲ ಹಂಗೆ ಐತೇನ ಮಾಮ?
ಇಲ್ಲ ಕಣಮ್ಮ, ಜ್ವರ ಪರವಾಗಿಲ್ಲ ಕಣಮ್ಮ. ಜ್ವರ ಇನ್ನೇನು ನೆನ್ನೆ ಬಂದಿದ್ದೆ ಜ್ವರ, ಜ್ವರ ಏನಿಲ್ಲ. ಏನಾದ್ರೆ ಒಂದ್ ರೇಟು ಈ ಕೆಮ್ಮು ಮಾತ್ರ ಹೋಗ್ತಿಲ್ಲ ಅಷ್ಟೇಯ. ಅದು ಬಿಟ್ರೆ ತಲೆನೋವು, ಜ್ವರ, ಮೈಕೈ ನೋವು ಏನೇನು ಇಲ್ಲ. ಹ್ಞೂ ಎಲ್ಲ ಆರಾಮಾಗಿ ಇದೀನಿ. ಇದ್ ಕೆಮ್ಮು ಒಂದ್ ಕಡಿಮೆ ಆಗ್ಬಿಟ್ರೆ ಮಾತ್ರ ಪೂರಾ ಆರಾಮಾಗಿ ಆಗ್ಬಿಡ್ತೀನಿ. ಹ್ಞೂ ಕೆಮ್ಮಿ ಕೆಮ್ಮಿನೇ ಸುಸ್ತಾಗ್ತಿರೋದು ನನಗೆ.
ಬಿಡು ಮಾಮ, ಒಂದೇ ಸಲಿಗೆ ಏನ್ ಕಡಿಮೆ ಆಗಲ್ಲ. ನೀವು ಒಂದ್ರೇಟು ಮಂತಾವ್ಲ ಇರ್ಬೇಕಣ್ ಹೇಳ ಮಾಮ. ಹ್ಞೂ ನೀವು ರೆಸ್ಟೇ ತಗೊಳಲ್ಲ ಅಂತೀರಾ.
ಇವಾಗ ಇನ್ನೇನು ಒಂದ್ ಸ್ವಲ್ಪ ಜ್ವರ ಕಡಿಮೆ ಆಗೈತೆ, ತಲೆನೋವು ಮೈ ಕೈ ನೋವೆಲ್ಲ ಕಡಿಮೆ ಆಗೈತಂತೆ, ಅಲ್ಲೇ ಹೊಲ್ಟ್ ಬಿಡ್ತೀರಾ. ಹಸ್ಗಳನ್ನ ನೋಡ್ಕೊಂಡ್ ಬರ್ಬೇಕು, ಹಸ್ಗಳು ಹಾಲ್ ಕರಿಬೇಕು, ಹೊಲತ್ತ ಹೋಗ್ಬೇಕು, ತೋಟತ್ತ ಹೋಗ್ಬೇಕಂತ. ಒಂದ್ರೇಟು ನೀವು ಸುಧಾರಿಸ್ಕೊಂಡ್ರೆ ಒಂದ್ ಸ್ವಲ್ಪ ಜ್ವರ ಅವೆಲ್ಲ ಕಡಿಮೆ ಆಗುತ್ತೆ. ಇನ್ನೇನ್ ಕಡಿಮೆ ಆಯ್ತು ಆಯ್ತು ಅಂದ ತಕ್ಷಣನೇ ಅಲ್ಲೇ ಮಳೆಲೆಲ್ಲ ಹೋಗ್ಬಿಡ್ತೀರಾ. ಮಳೆಲೆಲ್ಲ ಹೋಗಿ ನೆಂದು ಬಂದ್ರೆ ಕಾಯಿಲೆ ಆಗದಂಗೆ ಇರ್ತೀರೇನ್ ಮಾಮ? ಅದಕ್ಕೆ ನಾನು ಹೇಳ್ತಿರೋದು ಸುಧಾರಿಸ್ಕೊಳ್ರಿ, ಒಂದ್ ಎರಡ್ ಮೂರ್ ದಿವಸ ಎಲ್ಲೂ ಹೋಗಕ್ ಹೋಗ್ಬೇಡ್ರಿ. ಅವ್ರೆಲ್ಲೂ ಏನ್ ಕೆಲ್ಸಕ್ಕೇನು ಹೋಗಲ್ಲ, ಅವರೆಲ್ಲ ಮನೆ ಕೆಲ್ಸ ಎಲ್ಲ ಮಾಡ್ಕೊಂತಾರೆ. ನೀವು ಮಾತ್ರ ಎಲ್ಲೂ ಹೋಗಕ್ ಹೋಗ್ಬೇಡ್ರಿ, ಸರಿನಾ?
ಏ ಸುಮ್ಕಿರಮ್ಮ ಅಂತ. ಓ ಎಷ್ಟೊತ್ತಂತ ಕೂತ್ಕೊಳಣ, ನನಗೂ ಕುಂತು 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 ಬೇಜಾರಾಗಂಗ ಆಗ್ಬಿಟ್ಟೈತೆ ಅತ್ಲಾಗಿ. ಎಷ್ಟಂತ ಕೂತ್ಕೊಳಣ ಹೇಳು, ಬೆಳಿಗ್ಗೆಯಿಂದ ಮಲ್ಕೊಳೋದು ಕೂತ್ಕೊಳೋದು, ಓ ತಲೆ ಕೆಟ್ಟೋಗಂಗ ಆಗ್ಬಿಟ್ಟೈತ್ ಕಣ್ ಸುಮ್ನಿರ್ತಾಯಿ. ಹ್ಞೂ ಒಂದ್ರಿಟು ಇಲ್ಲೇ ಅಂಗಡಿ ಮಂತವ ಎಲ್ಲಾರು ಹೋಗ್ಬಿಟ್ಟು ಒಂದ್ಗಳಿಗೆ ಹಂಗೆ ಅಡ್ಡಾಡ್ಕೊಂಡ್ ಬರ್ತೀನಿ. ಏ ನಿಮ್ಮ ಅತ್ತೆ ಬೇರೆ ಇಲ್ವಲ್ಲ ಮಂತವ, ನಿಮ್ಮ ಅತ್ತೆ ಇದ್ದಿದ್ರೆ ಮಾತಾಡ್ಸ್ಕೊಂಡಾರ ಕೂತ್ಕೊಂತಿದ್ದೆ ಹಂಗ. ಹ್ಞೂ ಏ ಬೇಜಾರಾಗಂಗ ಆಗ್ತೈತ್ ಕಣ್ ಹೇಳು ನನಗೆ.
ಬೇಡ ಕಣ ಸುಮ್ನಿರ ಮಾಮ, ಇವತ್ತು ಒಂದೇ ಒಂದ್ ದಿವಸ ಎಲ್ಲೂ ಹೋಗ್ಬೇಡ ಕಣ ಮಾಮ. ಸುಮ್ನಿರ್ರಿ, ಇವತ್ತು ಒಂದೆರಡು ದಿವಸ ಸುಮ್ನಿರ್ರಿ. ನಾಳೆ ನಾಡ್ರಿಂದ ಬೇಕಾದ್ರೆ ಹೋಗಿರಂತೆ, ಬೇಕಾದ್ರೆ ಸುಧಾರ್ಸ್ಕೊಳ್ರಿ. ಇವಾಗ ಈ ಥಂಡಿ ಗಾಳಿ ಬೇರೆ ಬೀಸ್ತೈತೆ, ತಿರ್ಗಾ ಮತ್ತೆ ತಲೆನೋವು ಶುರು ಆದತ್ತು, ಮತ್ತೆ ಒಂದೆರಡು ದಿವಸ ಸುಧಾರ್ಸ್ಕೊಳ್ರಿ ಮಾಮ ನೀವು. ಸ್ವಾನೆ ಬೇರೆ ಬಿಡ್ಕಣೈತೆ, ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ ಏನಾರು ಮಧ್ಯದಲ್ಲಿ ಏನಾರು ಮಳೆ ಗಿಳೆ ಶುರು ಆಗ್ಬಿಟ್ರೆ ಏನ್ ಮಾಡ್ತೀರಾ? ಅದಕ್ಕೆ ಹೇಳ್ತಿರೋದು ಎಲ್ಲೂ ಹೋಗ್ಬೇಡ್ರಿ. ಟೀ ಎಲ್ಲ ಇಟ್ಕೊಟ್ಟಿದೀನಿ, ಆರಾಮಾಗಿ ಇರ್ರಿ ನೀವು, ಹೇಳ್ತೀನಿ. ಇನ್ನೇನು ನಾನು ಒಂದ್ರಿಟು ಸಂತೆಗೆ ಹೋಗ್ತಿದ್ದೀನಿ, ಸಂತೆಗೆ ಹೋಗ್ಬಿಟ್ಟು ಅದೇನು ಒಂದ್ ಸ್ವಲ್ಪ ತರಕಾರಿ ಅವೆಲ್ಲ ತಗೊಂಬರ್ತೀನಿ. ಹೋಗಿ ತರಕಾರಿ ಎಲ್ಲ ತಗೊಂಬರೋ ಅಷ್ಟರಲ್ಲಿ ಬಂದ್ಬಿಟ್ಟು ಒಂದ್ ಸ್ವಲ್ಪ ಟೀಗಿ ತಿರ್ಗಾ ಕಾಸು ಕೊಡ್ತೀನಿ ಕಣ್ಮಮ್ಮ. ಎಲ್ಲೂ ಏನು ಹೋಗಕ್ ಹೋಗ್ಬೇಡ್ರಿ ನೀವು, ಆರಾಮಾಗಿ ರೆಸ್ಟ್ ತಗೊಳ್ರಿ.
ಅಲ್ಕಣಮ್ಮ, ಸಂತೆಗೆ ಹೋಗ್ತಿದ್ಯಾ ಅನ್ನು ನೀನು? ಎಲೆ ನಾನೇ ಹೋಗ್ ಬರ್ತಿರಲ್ವೇನಮ್ಮ? ಆ ಹೆಂಗ ನನಗೂನು ಬೆಳಿಗ್ಗೆಯಿಂದ ಕುಂತು ಕುಂತು ಬೇಜಾರಾಗ್ತಿತ್ತು, ಒಂದ್ಗಳಿಗೆ ಹಂಗೆ ಅಡ್ಡಾಡ್ಕೊಂಡ್ ಬರ್ತಿದ್ನಮ್ಮ ಇನ್ನೇನು. ಹ್ಞೂ
ಸುಮ್ಕಿರ್ರಿ, ಎಲ್ಲೂ ಹೋಗ್ಬೇಡ್ರಿ. ಅವ್ರು ಬಂದ ತಕ್ಷಣ ಬೈತಾರ ಮತ್ತೆ, ನಿನ್ಗೆ ಹೇಳಿದೆ ತಾನೇ ಅವ್ರಿಗೆ ಅಪ್ಪ ಹಿಂಗೆ ಎಲ್ಲೂ ಕಳ್ಸ್ಬೇಡ ಅಂತ, ಅಲ್ಲೇ ಸಂತೆಗೆ ಯಾಕೆ ಕಳ್ಸಿದ್ಯಾ ಅಂತ ಬೈತಾರೆ. ನಾನೇ ಹೋಗ್ ಬರ್ತೀನಿ ಕಣ್, ಸುಮ್ನಿರ್ ಮಾಮ.
ಸರಿ ಕಣಮ್ಮ, ಆಯ್ತು, ಜೋಪಾನಾಗ ಹೋಗ್ಬಾ. ನೋಡು, ನಿಮ್ಮ ಅತ್ತೆ ಇದ್ದಿದ್ರೆ ಹೋಗ್ಬಿಟ್ಟು ಎಲ್ಲ ತರಕಾರಿ ಅವೆಲ್ಲ ತಗೊಂಬರೋದು ಹೆಂಗ? ಅವಳು ಇಲ್ದಲೇ ಇದ್ದಾಗ ಅದೆಷ್ಟೊಂದು ಕೆಲ್ಸಗಳು ಇರ್ತಾವಲ್ವೇನಮ್ಮ? ಹ್ಞೂ ಏನೋ ಒಂಥರ ಮನೆಯೆಲ್ಲ ಒಂಥರ ಬೋರ್ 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 ಅನಿಸ್ತಿರುತ್ತೆ, ಬೇಜಾರು ಅನಿಸ್ತಿರುತ್ತೆ ಕಣಮ್ಮ. ನನ್ಗಂತೂ ಇರಕ್ಕೆ ಆಗ್ತಿಲ್ಲ. ಹ್ಞೂ
ಸುಮ್ಕಿರ ಮಾಮ, ನನ್ಗಂತೂ ಕಳ್ಸೋದೇನೋ ಅತ್ತೆ ಕಳ್ಸ್ಬಿಟ್ಟಿದೀನಿ, ಎಷ್ಟು ಬೇಜಾರ್ ಆಗ್ತೈತಂದ್ರೆ ಎಲೆ ಹೇಳ್ಕೋಬಾರ್ದು. ಆದ್ರೆ ಏನ್ ಮಾಡ್ತೀರಾ ಇವಾಗ? ಬೇಡ ಕಣತ್ತೆ ಹೋಗ್ಬೇಡ್ರಿ ಅಂತ ಹೇಳಿದ್ರೆ ಆ ಹುಡ್ಗಿ ಪಲ್ಲವಿ ಬೇಜಾರ್ ಮಾಡ್ಕೊಂತಾಳೆ. ಅದಕ್ಕೋಸ್ಕರ ಅತ್ಲಾಗಿ ನಾನು ಏನು ಏನು ಹೇಳಕ್ ಹೋಗ್ಲಿಲ್ಲ ಕಣಮ್ಮಮ್ಮ. ಅಮ್ಮಾಯಿ, ಇನ್ನೊಂದ್ ದಿವಸ ಮಾತ್ರ ಅತ್ತೆಗೆ ನಾನಂತೂ ಎಲ್ಲೂ ಕಳ್ಸಲ್ ಕಣಮ್ಮಮ್ಮ. ಅತ್ತೆ ಏನು ಕೆಲಸ ಮಾಡ್ಲಿಲ್ಲ ಅಂದ್ರೂ ನನಗೆ ಅಡ್ಗೆ ಮಾಡ್ತಿರ್ಬೇಕಾದ್ರೆ, ಮನೆ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದ್ ಸ್ವಲ್ಪ ಅದು ಇದು ಎತ್ಕೊಡೋದು, ಕೆಲಸ ಮಾಡ್ಸೋದು, ಮಾತಾಡ್ಸ್ಕೊಳೋದು ಎಲ್ಲ ಇರೋರು ನೋಡ್ರಿ. ಇವಾಗ ಅತ್ತೆ ಇದ್ದಿದ್ರೆ ಸಂತೆಗೆ ಅತ್ತೆನೇ ಹೋಗ್ ಬರೋವ್ರ, ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂತಿದ್ನ. ಏನಿದ್ರು ಮಾಮ ಅವ್ರು ಇಲ್ದಲೇ ಇದ್ದಾಗ್ಲೇ ಅವ್ರದ್ದು ಬೆಲೆ ಗೊತ್ತಾಗೋದು ಅಂತ ಹೇಳ್ತಾರ ನೋಡ್ರಿ, ಹಂಗೆ ಆಗ್ತಿರೋದು ಇವಾಗ. ನನ್ಗಂತೂ ನಾಳೆ ಎಷ್ಟೊತ್ತಿಗೆ ಅತ್ತೆ ಬರ್ತಾರ ಅನ್ಸ್ಬಿಟ್ಟೈತ್ ಕಣಮಾಮ. ಹ್ಞೂ ಮಾಮೋಯ್, ಅವ್ರು ಮತ್ತೆ ನಾಡ್ದೇನೋ ಕಳಿಸ್ತೀವಿ, ಇನ್ನೊಂದ್ 2-3 ದಿವಸ ಬಿಟ್ಟು ಕಳಿಸ್ತೀವಿ ಅತ್ತೆಗಂತ ಹೇಳ್ತಿದ್ರು. ನನ್ಗ ಇಲ್ಲಂತೂ ಇರಕ್ ಆಗ್ತಿಲ್ಲ ಕಣಮಾಮ, ಅತ್ತೆಗ್ ಬಿಟ್ಟಿರಕ್ ಆಗ್ತಿಲ್ಲ. ಫೋನ್ ಮಾಡ್ಬಿಟ್ಟು ನೀವೇ ಹೇಳ್ರಿ, ಹ್ಞೂ ನನಗೊಂದ್ ರೇಟು ಹುಷಾರಿಲ್ಲ, ಬೇಗ ನಿಮ್ಮ ಅಮ್ಮನ್ ಕಳಿಸ್ಬಿಡ್ರಪ್ಪ ಅಂತ ಹೇಳ್ತೀರಾ ಏನ್ ಮಾಮ?
ಕಣ ಆಯ್ತು ಹೇಳಮ್ಮ, ನನ್ ಕೈಲೂ ಇರೋಕ್ಕಾಗ್ತಿಲ್ಲ, ಬಲು ಬೇಜಾರು ಅನ್ನಿಸ್ತೈತೆ. ಆ ಹುಡುಗ ನೋಡು, ಅವನು ಸಣ್ಣವನು. ಹ್ಞೂ, ಅವ್ರ ಅಜ್ಜಿ ಇಲ್ಲ ಅಂತ ಅಂತೂ ಮನೆಯಿಂದ ಆಚೆ ಕಡೆ ಹೊಲ್ಟಿಲ್ಲ. ಹ್ಞೂ, ಅವ್ರ ಅಜ್ಜಿ ಇದ್ರೆ ಮಾತ್ರ ಹಠ ಮಾಡ್ಕೊಂಡು ಅಜ್ಜಿ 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 ಅಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಯ್ಯೋ ತಿರ್ಗಾಡೋನು ಅವ್ರ ಅಜ್ಜಿ ಜೊತೆ. ನೋಡಿ ಇವಾಗ ಅವ್ರ ಅಜ್ಜಿ ಇಲ್ದದಕ್ಕೂ ಅದಕ್ಕೂ ಏನೋ ಗೊತ್ತಿಲ್ಲ, ಮಂಕ ಕುಂತಾನೆ ರೂಮ್ ಒಳಿಕೆ. ಹ್ಞೂ ಹ್ಞೂ ಮಾತಾಡ್ಸಿದ್ರು ಸರಿಯಾಗಿ ಮಾತಾಡ್ಸಿಲ್ಲ ಏನಿಲ್ಲ. ಹ್ಞೂ, ಅವ್ರ ಅಜ್ಜಿ ಜೊತೆ ಇದ್ದು ಇದ್ದು ದಿನಾಲು ರೂಢಿ ಆಗ್ಬಿಟ್ಟಿದ್ದಾನಲ್ಲ, ಮಾತೆತ್ತಿರೆ ಅಜ್ಜಿ ನನಗೆ ಅದ್ ಕೊಡ್ಸಜ್ಜಿ, ಅದ್ ಬೇಕ್ ಕಣಜ್ಜಿ, ಇದ್ ಬೇಕ್ ಕಣಜ್ಜಿ ಅಂತ ಹಠ ಮಾಡೋನು. ಅವ್ರ ಅಜ್ಜಿ ಜೊತೆನೆ ಮಲ್ಕಣೋನು. ಒಂದೆರಡು ದಿವಸದಿಂದ ಇಲ್ಲದೆ ಇರೋದಕ್ಕೂ ಅದಕ್ಕೂ ಬಲು ಬೇಜಾರ್ ಮಾಡ್ಕೊಂಡ್ ಕುಂತಾನೆ. ಮೊದ್ಲು ಫೋನ್ ಮಾಡಿ ಕರೆಸ್ತೀನಿ ಸುಮ್ಕಿರು. ಹ್ಞೂ, ನನ್ ಕೈಲಂತೂ ಇರಕ್ ಆಗ್ತಿಲ್ ಕಣ್ತಾಯಿ. ಮಣಿ, ಒಂದ್ ಕೆಲ್ಸ ಮಾಡುವ, ನೀನು ಇವಾಗ ಸಂತೆಗೆ ಹೋಗ್ತಿದ್ಯಲ್ಲ, ಒಬ್ಳೆ ಏನು ಹೋಗಕ್ ಹೋಗ್ಬೇಡ ಕಣ್ತಾಯಿ. ಹ್ಞೂ, ನಿಮ್ ನೇತ್ರಕಾಯ ಬಂದ್ರೆ ಜೊತೆಲಿ ನಿಮ್ ನೇತ್ರಕ್ಕಂಗು ಕರ್ಕೊಂಡೋಗು ಒಂದ್ರಿಟು. ಹ್ಞೂ, ಒಬ್ಳೆ ಅಂತೂ ಹೋಗಕ್ ಹೋಗ್ಬೇಡ ಕಣಮ್ಮ.
ಸರಿ ಕಣ, ಆಯ್ತು ಹೇಳ ಮಾಮ. ನಾನು ಒಬ್ಳೆ ಏನು ಹೋಗಕ್ ಹೋಗಲ್ಲ, ನನಗೆ ಅಭ್ಯಾಸನೂ ಇಲ್ಲ. ನೇತ್ರಕ್ಕನು ಒಂದ್ ಮಾತು ಹೋಗ್ಬಿಟ್ಟು ಅವ್ರ ಮಂತವ ಕರ್ಕೊಂಡು ಹೋಗ್ತೀನಿ. ಬಾರ್ ನೇತ್ರಕ್ಕ, ಒಂದ್ ಸ್ವಲ್ಪ ಸಂತೆಗೆ ಹೋಗ್ ಬರೋಣ, ತರಕಾರಿ ಎಲ್ಲ ತಗೊಂಬರ್ಬೇಕಿತ್ತು ಅಂತ ಹೋಗ್ ಬರ್ತೀನಿ ಕಣ ಹೇಳ ಮಾಮ. ಹ್ಞೂ ಅಮ್ಮ, ನಾನ್ ಬರೋವರೆಗೂ ಎತ್ಲಾಗು ಏನು ಹೋಗಕ್ ಹೋಗ್ಬೇಡ್ರಿ. ಹ್ಞೂ, ಇನ್ನೇನು ಹಸುಗಳಿಗೆಲ್ಲ ಮೇವೆಲ್ಲ ಹಾಕಿದೀನಿ, ಎಲ್ಲ ರೆಡಿ ಮಾಡಿದೀನಿ ನಾನು. ಹಾ, ಹಸುಗಳ ಶೆಡ್ ಹತ್ರನೂ ನೀವೇನು ಹೋಗಕ್ ಹೋಗ್ಬೇಡ್ರಿ. ಎಲ್ಲ ನಾನು ಕೆಲಸ ಎಲ್ಲ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡಿ ಹೋಗಿದ್ದೀನಿ. ಬರ್ತಾ ಬರ್ತಾ ನಿಮ್ಗೆ ಟೀ ಕಾಸು ಕೊಡ್ತೀನಿ. ಈ ಮಳೆಯಲ್ಲಿ ನೀವು ಅಂಗಡಿ ಮಂತವ ಎಲ್ಲ ಹೋಗಕ್ ಹೋಗ್ಬಾರ್ದು ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ. ಅವ್ರು ಇನ್ನೇನು ಬರ್ತಾರೆ ಇವಾಗ ಹಸುಗಳೆಲ್ಲ ಬಿಟ್ಕೊಂಡು. ಹಾ
ಸರಿ ಕಣ, ಆಯ್ತು ಹೇಳಮ್ಮ, ಎತ್ಲಾಗು ಏನು ಹೋಗಲ್ಲ, ನೀನ್ ಜೋಪಾನಾಗ ಹೋಗ್ಬಾ. ಹಾ, ಹಂಗೆ ಆ ಹುಡ್ಗಂಗೆ ಪುರಿ ಖಾರ ಏನಾರು ತಗೊಂಬ ತಿನ್ನೋದಕ್ಕೆ. ಹ್ಞೂ, ನಾನು ಸಂತೆಗೆ ಹೋಗ್ತಿರ್ಬೇಕಾದ್ರೆ ಅವನಿಗೆ ತಿನ್ನೋದಕ್ಕೆ ಏನಾರು ತಗೊಂಬರ್ತಿದ್ದೆ, ಇವತ್ತು ನಾನ್ ಬೇರೆ ಹೋಗ್ತಿಲ್ಲ ಏನಿಲ್ಲ ಮತ್ತೆ. ಹ್ಞೂ, ಏನಾರು ತಿನ್ನಕ್ ಬೇರೆ ತಗೊಂಬರಮ್ಮ, ಅವ್ರ ಅಜ್ಜಿ ಇಲ್ದಿದ್ದಕ್ಕೂ ಅದಕ್ಕೂ ಯಾಕ ಮಂಕಾಗ್ ಬೇರೆ ಬೇಜಾರಲ್ಲಿ ಕುಂತಾನೆ ಮತ್ತೆ. ಹ್ಞೂ.
ಸರಿ ಕಣಮ್ಮಮ್ಮ, ತಗೊಂಬರ್ತೀನಿ ಕಣ್ ಹೇಳ್ರಿ.
ಇವಳೆ, ಏ ಇವಳೆ ಇವಳೆ,
ಅವರು ಹಸುಗಳನ್ನೆಲ್ಲ ಬಿಟ್ಕೊಂಡ್ ಬಂದ್ರು ಅನ್ಸುತ್ತೆ. ಹ್ಞೂ, ಇನ್ನೇನ್ ಶೆಡ್ ಹತ್ರ ಇರ್ಬೇಕು. ತಡ್ರಿ ಹೇಳೋಗ್ತೀನಿ ಅವ್ರಿಗೂ ಒಂದ್ ಮಾತು. ಕರಿತಿರಂಗ್ ಬೇರೆ ಇದಾರೆ. ಹ್ಞೂ, ಹಸುಗಳಿಗೆಲ್ಲ ಬೂಸ ಎಲ್ಲ ಅಲ್ಲೇ ನೆನಾಕಿಟ್ಟಿದ್ದೆ, ನೋಡ್ತೀನಿ ತಡ್ರಿ, ಮಾತಾಡ್ಸ್ಕೊಂಡು ಅವ್ರಿಗೂ ಒಂದ್ ಮಾತು ಹೇಳೋಗ್ತೀನಿ.
ಏಮ್ಮ ನೋಡೋಣ, ಹಸ್ಗಳೆಲ್ಲ ಬಿಡ್ಕೊಂಡ್ ಬಂದಿದ್ದಾನಂತಿದ್ಯಾ? ಮೂರ್ನಾಲ್ಕು ಹಸ್ಗಳು ಪಾಪ ಅವನ್ಗೂನು ಸುಸ್ತಾಗಂಗ ಆಗಿರುತ್ತೆ. ನಡಿ ನೋಡೋಣ, ನೀನ್ ಆಮೇಕಿಂದ ಹೋಗುವಂತೆ ಬೇಕಾದ್ರೆ. ಯಾಕೆ ಕೈಲಿ ಬ್ಯಾಗ್ ಇಟ್ಕೊಂಡ್ಬಿಟ್ಟು ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು? ಹಾ,
ಇವಾಗ ಸಂತೆಗೆ ಹೋಗ್ತಿದೀನಿ. ಮಾಮಂಗ್ ಬೇರೆ ಹುಷಾರಿಲ್ಲ ಏನಿಲ್ಲ, ಇನ್ನೇನ್ ಮಾಡ್ತೀರಾ ಹೇಳ್ರಿ? ಮನೇಲಿ ತರಕಾರಿಗಳೆಲ್ಲ ಖಾಲಿ ಆಗಿದಾವೆ. ಅತ್ತೆ ಇದ್ದಿದ್ರೆ ಅತ್ತೆ ಹೋಗ್ಬಿಟ್ಟು ಸಂತೆ ಮಾಡ್ಕೊಂಡ್ ಬರೋರು. ಮನೆಗೆ ಏನೇನ್ ಬೇಕು ಸಾಮಾನುಗಳು, ದಿನಸಿ ಸಾಮಾನುಗಳು, ತರಕಾರಿ ಸೊಪ್ಪು ಇವೆಲ್ಲ ತಗೊಂಬರೋರು. ಎಲ್ಲ ಖಾಲಿ ಆಗಿದಾವೆ. ಇನ್ನೇನ್ ಮಾಡೋಣ ಹೇಳ್ರಿ? ಇವಾಗ ನೀವು ಬೇರೆ ಹಸುಗಳನ್ನೆಲ್ಲ ಇವಾಗಿನ್ನು ಬಿಟ್ಕೊಂಡ್ ಬಂದಿದ್ರಾ, ತಿರ್ಗಾ ಹಾಲ್ ಬೇರೆ ಕರಿಬೇಕು, ಅವುಗಳಿಗೆ ಮೇವು ಬೇರೆ ಹಾಕ್ಬೇಕು. ನಿಮ್ಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿರುತ್ತೆ. ಅದಕ್ಕೆ ನಾನೇ ಹೋಗತ್ಲಾಗಿ ಎಲ್ಲ ದಿನಸಿ ಸಾಮಾನೆಲ್ಲ ತಗೊಂಡು ತರಕಾರಿ ಇವೆಲ್ಲ ತಗೊಂಬರೋಣಂತ ಸಂತೆಗೆ ಹೋಗ್ತಿದ್ದೀನಿ ಕಣ್ರಿ. ಹ್ಞೂ, ಮಾಮಂಗಾರ ಹುಷಾರಿದ್ದಿದ್ರೆ ಅವ್ರಾರು ಹೋಗ್ ಬರೋರು. ಪಾಪ ಅವ್ರಿಗೂ ಹುಷಾರಿಲ್ಲ, ಏನ್ ಮಾಡ್ತೀರಾ ಹೇಳ್ರಿ?
ಹ್ಞೂ ಅಪ್ಪಯ್ಯ ಎಲ್ಲೂ ಹೋಗೋದ್ ಬೇಡ, ಮಳೆ ಬೇರೆ ಬರ್ತೈತೆ, ಮಳೆ ಬೇರೆ ಸ್ವಾನೆ ಬೇರೆ ಇಟ್ಕೊಳುತ್ತೆ. ತಿರ್ಗಾ ಇವಾಗ ಸಂತೆಗೆ ಹೋಗ್ಬಿಟ್ಟು ಆ ಕಡೆಯಿಂದ ಮಳೆ ಗಿಳೆ ಬಂದ್ರೆ ಮತ್ತೆ ಮಳೇಲಿ ನೆನ್ಕೊಂಬರ್ತಾರೆ. ಹ್ಞೂ ತಿರ್ಗಾ ಜ್ವರ ಬೇರೆ ಬರ್ತೈತಂತ ಬೆಳಗ್ಗೆಯಿಂದ ಮಲಗಿದಾರೆ. ಬೇಡ ಕಣ್, ಹೋಗ್ಬಾ ಹೋಗು ನೀನೆ. ಹ್ಞೂ.
ಸರಿ ರೀ ಆಯ್ತು, ಹೋಗ್ ಬರ್ತೀನಿ ಕಣಿ ಹೇಳ್ರಿ.
ಮಳೆ ಬೇರೆ ಬರ್ತೈತ್ ಕಣೆ, ನೀನು ಬೇಗ ಹೋಗಿ ಬೇಗ ಬಂದ್ಬಿಡು. ಹ್ಞೂ ಅಲ್ಲಿ ನೇತ್ರಕ ಯಾರು ಬಂದ್ರೆ ಅವ್ರಿಗೂ ಜೊತೆಲೆ ಕರ್ಕೊಂಡು ಹೋಗು, ಒಬ್ಳೆ ಅಂತ ಹೋಗಕ್ ಹೋಗ್ಬೇಡ ಮತ್ತೆ.
ಹ್ಞೂ ಸರಿ ರೀ ಆಯ್ತು ಕಣಿ ಹೇಳ್ರಿ. ಹ್ಞೂ, ನೇತ್ರಕ ಹೆಂಗೋ ಜೊತೆಲೆ ಕರ್ಕೊಂಡು ಹೋಗ್ತೀನಿ.
ಇಲ್ಲ ಪಾಪ ಪಾಪ ಹುಡುಗಿ, ನಿಮ್ಮ ಅಮ್ಮ ಬೇರೆ ಇಲ್ಲ ಮನೆ ತಾವ ಇವತ್ತು, ಮನೆ ಕೆಲಸ ಎಲ್ಲ ಒಬ್ಳೆ ಮಾಡಿದಾಳೆ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಆ ಹುಡುಗಿಗೂ ಸಾಕಾಗಿರಂಗ ಆಗಿರುತ್ತೆ. ಅದಕ್ಕೆ ಹೇಳ್ತಿರೋದು, ನಾನು ಬೆಳಗ್ಗೆಯಿಂದ ಬೇರೆ ಮಲ್ಗಿ ಮಲ್ಗಿ ನನಗೂ ಬೇಜಾರಾಗಂಗ ಆಗ್ತೈತೆ, ಕೈ ಕಾಲೆಲ್ಲ ಇಟ್ಕೊಳಂಗ ಆಗ್ಬಿಟ್ಟೈತೆ. ನಾನು ಹಿಂಗೆ ಅಡ್ಡಾಡ್ಕೊಂಡು ಒಂದ್ ರೇಟು ಹೋಗ್ಬಿಟ್ಟು ಏನ್ ದಿನಸಿ ಸಾಮಾನುಗಳು ಮನೆಗೆ ತರಕಾರಿ ಅವೆಲ್ಲ ಹೋಗಿ ಸಂತೆ ಮಾಡ್ಕೊಂಡ್ ಬರ್ತೀನಿ. ಆ ಸುಮ್ಕಿರ್ರಿ, ನಾನೇ ಹೋಗ್ ಬರ್ತೀನಿ. ಆ ಹುಡುಗಿಗೆ ಹೇಳಿರೆ ಅವ್ರು ಬೈತಾರೆ, ಸುಮ್ನಿರಿ ಮಾವ, ಎಲ್ಲೂ ಬೇಡ ನಾನೇ ಹೋಗ್ ಬರ್ತೀನಂತ ಆ ಹುಡುಗಿ ಹೇಳ್ತಿದ್ದಾಳೆ. ನೀನು ಬೈದಿಂದ ಅರ್ಧ ಕಳಿಸ್ತಿಲ್ಲ, ನಾನು ಹೋಗ್ ಬರ್ತೀನಿ, ಸುಮ್ಕಿರ್ಲ ಮಗ. ಹ್ಞೂ ಅಪ್ಪ ಸುಮ್ಕಿರಪ್ಪ, ನೀನ್ ನೋಡಪ್ಪ, ನೀನು ಮನೆ ತಾವ್ಲೆ ಸುಮ್ನೆ ಕೂತ್ಕೊಳಲ್ಲ ಅಂತೀಯಲ್ಲಪ್ಪ. ಇವಾಗಿನ್ನು ಗೌಡ್ರು ಬೈತಿದ್ರು. ಹ್ಞೂ ನಿಮ್ಮಪ್ಪಯ್ಯ ಬರೀ ಕೆಲ್ಸಕ್ಕೆ ವಯಸ್ಸಾಗಿದ್ರು ಆರೋಗ್ಯದ ಕಡೆ ಗಮನ ಕೊಡಲ್ ಕಂಡ್ಲ ಮಗ, ಬರೀ ಕೆಲ್ಸ ಕೆಲ್ಸ ಅಂತ ತಿರ್ಗಾಡಿ ತಿರ್ಗಾಡಿ ಕಾಯಿಲೆ ಬಿದ್ಬಿಡುತ್ತೆ. ಒಂದ್ರಿಟು ಎಲ್ಲೂ ಕಳಿಸ್ಬೇಡ್ರಿ, ಒಂದ್ 2-3 ದಿವಸ ಮಂತಾವ್ಲೆ ಇರ್ಲಿ, ತೋಟತಾವ್ಲು ಹೊಲತಾವ್ಲು ಎಲ್ಲೂ ಕಳಿಸ್ಬೇಡ್ರಿ, ನೀನೇ ನೋಡ್ಕ ಅಂತ ಹೇಳ್ ಕಳ್ಸಿದಾರೆ. ನಿನ್ಗೆ ಎಷ್ಟ್ ಹೇಳಿದ್ರು ಹಂಗೆ ಮಾಡ್ತೀಯಲ್ಲಪ್ಪ, ಅರ್ಥ ಮಾಡ್ಕೊಳಪ್ಪ ಒಂದ್ರಿಟು. ಹ್ಞೂ ಎಲ್ಲೂ ಹೋಗ್ಬೇಡ ಅಂದ್ರೆ ಹೋಗ್ಬೇಡ, ಸುಮ್ಕಿರು. ಇರ್ಲಿ ಕಣಪ್ಪ, ಎಲ್ಲೂ ಬೇಡ ಇವಾಗ. ನೀನ್ ಹುಷಾರಾಗಿದ್ದೀಯನಪ್ಪ? ಬೆಳಿಗ್ಗೆ ಬೇರೆ ಜ್ವರ ಬರ್ತೈತಂತ ಹೇಳಿದ್ರಿ, ಜ್ವರ ಗಿರ ಬರ್ತೈತಾ? ತಿರ್ಗಾ ಕೆಮ್ಗೆಲ್ಲ ಹಂಗೆ ಇದಾವ? ಇಲ್ಲ ಆಸ್ಪತ್ರೆಗೆ ಒಂದ್ಸಲಿ ಹೋಗಿ ಬಂದ್ಬಿಡೋಣ ಅತ್ಲಾಗಿ. ಆ ನಡಿಯಪ್ಪ ಅತ್ಲಾಗಿ, ಇನ್ನೇನು ನಾನು ಹಾಲು ಕರೆದೆಲ್ಲ ಹಾಲು ಹಾಕಿ ಬಂದ್ಬಿಡ್ತೀನಿ ಬೇಗ ಅತ್ಲಾಗಿ. ಡಾಕ್ಟರ್ ಬಂದಿದ್ರೆ ಹೋಗ್ಬಿಟ್ಟು ತಿಪ್ಟೂರಿಗೆ ಹೋಗ್ಬಿಟ್ಟು ಒಂದ್ಸಲಿ ತೋರಿಸ್ಕೊಂಡು ಬಂದ್ಬಿಡ ನಡಿ. ಹ್ಞೂ ಎಲ್ಲೂ ಬೇಡ ಕಣ್, ಸುಮ್ಕಿರ್ಲ ಮಗ, ಆರಾಮಾಗೇ ಇದ್ದೀನಿ. ಜ್ವರನೂ ಇಲ್ಲ, ಎಂಥದ್ದು ಇಲ್ಲ, ತಲೆನೋವು ಇಲ್ಲ, ಪೂರ ಆರಾಮಾಗ್ಬಿಟ್ಟಿದ್ದೀನಿ, ಸುಮ್ಕಿರು. ಏನಂದ್ರೆ ಒಂದ್ ರೇಟು ಕೆಮ್ಮು ಅಷ್ಟೇ ಇರೋದು. ಹ್ಞೂ ನಿನ್ನೆ ಸಂಜೆ ಕಡೆಯಿಂದ ನೆನ್ನೆ ಜ್ವರ ಗಿರ ಏನೂ ಇಲ್ಲ, ಆರಾಮಾಗಿ ಇದ್ದೀನಿ. ಏನು ಬೇಡ ಕಣ್, ಸುಮ್ನಿರಪ್ಪ. ನೀನ್ ಕೆಲಸ ಮಾಡ್ಕ ನೀನ್ ಇವಾಗ, ನೀನು ಹೊಲ್ತವಿಂದ ಇವಾಗಿನು ಸಾಕಾಗಿ ಬಂದಿದೀಯಾ, ತಿರ್ಗಾ ಎಲ್ಲೂ ಏನ್ ಬೇಡ, ಆರಾಮಾಗಿ ನೀನ್ ಕೆಲ್ಸಗಳು ಮಾಡ್ಕ.
ಲೇ ಪಾಪ, ಇನ್ನೊಂದ್ ಮಾತು ನಿನಗೆ ಹೇಳದೆ ಮರ್ತು ಬಿಟ್ಟ ಕಣೋ. ಹ್ಞೂ, ಬೆಳಿಗ್ಗೆನೆ ಹೇಳೋಣಂತಿದ್ದೆ. ನಿಮ್ಮ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಒಂದಿಟ್ಟು ಬೇಗ ಬರೋದು ಕೇಳಪ್ಪ ಅತ್ಲಾಗಿ, ಮಂತಾವ್ ಇರಕ್ಕಾಗ್ತಿಲ್ಲ ಏನಿಲ್ಲ ನಮ್ಗೂ ಅತ್ಲಾಗಿ. ಆ ಹುಡುಗ ಅಂತೂ ಮಂಕ ಕುಂತಾನ, ಅವ್ರ ಅಜ್ಜಿ ಇಲ್ದಿದ್ದಕ್ಕೂ ಅದಕ್ಕೂ ಬೇಜಾರ್ ಮಾಡ್ಕೊಂಡು. ಹ್ಞೂ, ಮೊದ್ಲು ಫೋನ್ ಮಾಡ್ಬಿಟ್ಟು ಕರೀರಪ್ಪ ಮತ್ತೆ. ಆದ್ರೂನು ಒಂದ್ 3 ದಿವಸ 4 ದಿವಸ ಅಥವಾ ಒಂದ್ ವಾರ ಬಿಟ್ಟು ಕಳಿಸ್ತೀವಂತ ಹೇಳಿರೆ, ಅಪ್ಪ ಹಿಂಗ್ ಹುಷಾರಿಲ್ಲ ಅದಕ್ಕೆ ಕಳ್ಸ್ಕೊಡ್ರಿ, ಇಲ್ಲಿ ಮಂತವ ಕೆಲಸ ಮಾಡಕ್ ಆಗ್ತಿಲ್ಲ ಏನಿಲ್ಲ, ಅಪ್ಪ ಹಿಂಗೆ ಜ್ವರ ಬರ್ತೈತೆ ಅಂತ ಹೇಳು, ಅದಕ್ಕೇನಂತೆ, ಅವಾಗ ಬೇಗ ಕಳ್ಸ್ಕೊಡ್ತಾರೆ. ಪೌ ಏನು ಬೇಡ ಕಣ್ ಸುಮ್ನಿರಪ್ಪ, ಒಂದ್ 2-3 ದಿವಸ ಉಳ್ಕಂಡೆ ಬರ್ಲಿ ಅತ್ಲಾಗ ಅಮ್ಮ ಏನೋ ಹೋಗಿದಾರ ಅತ್ಲಾಗಿ, ಇನ್ನೇನು ಮಾಡೋಣ. ಇವಾಗ ನಿನ್ಗೆ ಜ್ವರ ಬರ್ತೈತಂತ ಹೇಳಿರೆ ಅಮ್ಮಯ್ಯ ಸುಮ್ಕಿರುತ್ತಾ ಅಲ್ಲಿ? ಹ್ಞೂ, ಅಮ್ಮಂಗೂ ಅಲ್ಲಿ ದಿಗ್ಲಾಗಂಗ ಆಗ್ತಿರುತ್ತೆ. ಒಂದ್ ದಿವಸಾನು ಉಳ್ಕೊಳ್ಳಲ್ಲ ಮತ್ತೆ. ಹ್ಞೂ, ಬೇಡ ಕಣ್ ಸುಮ್ನಿರಪ್ಪ, ಏನು ಹೇಳೋದ್ ಬೇಡ, ಅವ್ರು ಯಾವಾಗ ಕಳಿಸ್ತಾರೋ ಅವಾಗ್ಲೇ ಕಳಿಸ್ಲಿ, ಅದಕ್ಕೇನಂತೆ. ಪಾಪ ನಮ್ಮನ್ನೆಲ್ಲ ಇಲ್ಲಿ ಹುಡ್ಗಂಗೆ ಸಣ್ಣವನ್ಗೆ ಸುನೀಲಂಗೆಲ್ಲ ಬಿಟ್ಟು ನಿಮ್ಮ ಅಮ್ಮಯ್ಯ ಎಲ್ಲೂ ಇರಲ್ಲ ನನಗೆ ಚೆನ್ನಾಗ್ ಗೊತ್ತೈತೆ. ಅವ್ರ ನಿಮ್ಮಮ್ಮ ಅಲ್ಲಿದ್ರು ಇವಾಗ ಈಟದಿಗೆ ಬರೀ ಈ ಕಡೆದೇನೆ ಚಿಂತೆ. ಹ್ಞೂ, ಹಸ್ಗಳನ್ನೆಲ್ಲ ಬಿಟ್ಕೊಂಬಂದ್ರು ಏನೋ, ಹ್ಞೂ ಹಾಲ್ ಕರೆದ್ರು ಏನೋ, ಆ ಹುಡ್ಗ ಎತ್ಲಾಗಾರ ಆಟ ಆಡಕ್ಕೆ ಏನಾರ ಹೋಗಿದಾನೋ ಏನೋ, ಬರೀ ಇದ್ರ ಕಡೆನೆ ಗಮನ ಮಾಡ್ತಿರುತ್ತೆ. ನಿಮ್ಮ ಅಮ್ಮಯ್ಯ ಏನು ಅಲ್ಲೇ ಇದು ಬಿಡಲ್ಲ, ಸುಮ್ಕೆ ಕರಿ ಫೋನ್ ಮಾಡಿ, ಏನು ಆಗಲ್ಲ. ಹ್ಞೂ ಕಣಪ್ಪ, ಕರಿತೀನಿ ಕಣ್ ಸುಮ್ನಿರಪ್ಪ, ಎಲ್ಲ ನನಗೂ ಬೇಜಾರಾಗಂಗ ಆಗ್ತೈತೆ. ಯಪ್ಪ ಏನಾರ ತಿಳ್ಕೊಳಪ್ಪ ನೀನು, ಅಮ್ಮಯ್ಯ ಇರಿಲ್ಲ ಅಂದ್ರೆ ಮನೆ ಒಂಥರ ಬೋರ್ ಬೋರ್ ಹಂಗ್ ಹೊಡಿತಿರುತ್ ಕಣಪ್ಪ, ಸಖತ್ ಬೇಜಾರಾಗ್ತೈತ್ ಕಣಪ್ಪ ನನ್ಗಂತೂನು. ಹ್ಞೂ ಹ್ಞೂ ಅಲ್ವೇನೆ?
ಊರಿ ಅತ್ತೆ ಇಲ್ಲ ಅಂದ್ರೆ ನನ್ಗಂತೂ ಮಂತವ ಒಂದ್ ಗಳಿಗೆ ಒಂದ್ ಕ್ಷಣನೂ ಇರಕ್ ಆಗ್ತಿಲ್ ಕಣ್ರಿ. ಮಾತೆತ್ತಿರೆ ಅತ್ತೆ ಅತ್ತೆ ಅಂತ ಕೂಕಣಂಗ್ ಆಗ್ತಿರುತ್ತೆ. ಆಚೆ ಕಡೆ ಯಾವಾಗ್ಲೂ ಕೂತ್ಕೊಂತಿದ್ರಲ್ಲ, ಸರೋಜಮ್ಮ ಸರೋಜಮ್ಮ ಅಂತ ಎಲ್ಲ ಕರಿತಿದ್ರಲ್ಲ, ಹಂಗೆ ಅನಿಸ್ತಿರುತ್ತೆ. ಆಗಾಗ ಆಗಲ್ಲ ತಿರ್ಗಾ ಬಂದ್ಬಿಟ್ಟು ಅತ್ತೆಗೆ ಟೀ ಮಾಡ್ಕೊಡೋನೇನತೆ, ಬಿಸ್ನೀರ್ ಕಾಯಿಸ್ಕೊಡೋನೇನತೆ, ಮಾತ್ರೆ ತಗೊಂಬಂದ್ ಕೊಡೋನೇನತೆ ಅಂತ ಹೇಳಂಗೆ ಆಗ್ತಿರುತ್ತೆ. ಹ್ಞೂ, ದಿನಾಲೂನು ಅತ್ತೆ ಜೊತೆ ಇದ್ದು ಇದ್ದು ರೂಢಿ ಆಗಿರೋದಕ್ಕೂ ಅದಕ್ಕೂ ಒಂದ್ ದಿವ್ಸಾನು ಇರಕ್ ಆಗ್ತಿಲ್ ಕಣ್ರಿ.
ಸರಿ ಕಣ, ಆಯ್ತು ಹೇಳು, ಫೋನ್ ಮಾಡ್ಬಿಟ್ಟು ರಮೇಶ್ ಹಂಗೆ ಹೇಳ್ತೀನಿ, ಅಪ್ಪ ಹಿಂಗ್ ಬೇರೆ ಹುಷಾರಿಲ್ಲ ಕಣ್ಲ ಇಲ್ಲಿ, ಯಾಕ ಅಪ್ಪ ಹಿಂಗೆ ಜ್ವರ ಬರ್ತೈತೆ, ಅಮ್ಮ ಹಿಂಗ್ ಕಳ್ಸ್ಕೊಡು ಒಂದ್ 2 ದಿವಸ ಬಿಟ್ಟು ಬೇಗ ಅಂತ ಹೇಳ್ತೀನಿ. ಹಾ, ನಾಳೆ ನಾಡ್ದ್ರಲ್ಲಿ ಕಳ್ಸ್ಕೊಡ್ತಾರೆ ಕಣ್ ಹೇಳ್ರಿ.